ದೃಢದಿ ಬಾರನ್ನೋಳು ಸಲಹುವೆ ದೃಢದಿ ಬಾರನ್ನೋಳು ಸಲಹುವೆ ನಿನ್ನನು ಒಡವಿಯ ನೀನೇ ಆಳು, ಒಡವಿಯ ನೀನೇ ಆಳು. ಎಡದಲ್ಲಿ ಕುರುಸೇನೆ, ಎಡದಲ್ಲಿ ಕುರುಸೇನೆ, ಬಲದಿ ಪಾಂಡವರಿರಲು ನಡುವೆ ಗದ್ದುಗೆಯ ಏರು. ಎಡದಲ್ಲಿ ಕುರುಸೇನೆ, ಬಲದಿ ಪಾಂಡವರಿರಲು ನಡುವೆ ಗದ್ದುಗೆಯ ಏರು. ಎಡದಲ್ಲಿ ಕುರುಸೇನೆ, ನಡುವೆ ಪಾಂಡವರಿರ, ನಡುವೆ ಗದ್ದುಗೆಯ ಏರು. ದೃಢದಿ ಬಾರನ್ನೊಳು ಸಲಹುವೆ ನಿನ್ನ, ದೃಢದಿ ಬಾ ಎನ್ನೊಳು ಸಲಹುವೆ ನಿನ್ನ. ದೃಢದಿ ಬಾಯನ್ನೋಳು ಸಲಹುವೆ ನಿನ್ನ.
ಕರ್ಣ,
ವಾಸುದೇವ,
ಕುಲದ ಪ್ರಶ್ನೆಯನ್ನೇ ಪದೇ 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 ನೀನು ಮೆಲುಕು ಹಾಕಿ ನಿನ್ನ ಹೃದಯವನ್ನೇ ನೋವಿಗೆ ಎಡೆ ಮಾಡಿಕೊಡ್ತಾ ಇದ್ದೀಯಾ. ಕುಲದ ಪ್ರಶ್ನೆ ಪರಿಸ್ಥಿತಿಯನ್ನ ಸರಿಯಾಗಿ ವಿವರಣೆ ಮಾಡಿ ನೋಡಿದಾಗ ಕರ್ಣ ಹಿರಿಯನಾಗಿದ್ದಾನೆ. ಧರ್ಮರಾಜ, ಭೀಮ, ಅರ್ಜುನ, ಸಹದೇವರು, ನಕುಲ ಸಹದೇವರು ಇವರನ್ನು ಒಡಗೊಂಡ್ರೆ ನೀನು ಸೂರ್ಯನ ಮಗ, ಅವನಾಳಿದ್ದು ಸೂರ್ಯವಂಶದ ಸಾಮ್ರಾಜ್ಯ, ಸೂರ್ಯವಂಶದ ಆದರ್ಶವನ್ನು ಪಾಲಿಸಿದ್ದಾನೆ. ಹಾಗಾದರೆ ಇದನ್ನು ಚಂದ್ರವಂಶದ ಅರಸನು ನೀನೇ. ಒಂದೊಂದು ರೀತಿಯಲ್ಲಿ ವಿಚಾರ ಮಾಡಿದರೂ ಶ್ರೀರಾಮ ದೇವರಿಗಿಂತಲೂ ಮಿಗಿಲಾದವನು ಕರ್ಣನಾಗ್ತಾನೆ. ಇತಿಹಾಸ ಹಾಗೆ ನಿರ್ಮಾಣವಾಗ್ತದೆ, ಭವಿಷ್ಯ ಜನಾಂಗಕ್ಕೊಂದು ಆದರ್ಶವಾಗ್ತದೆ. ಆ ರಾಮರಾಜ್ಯದ ಕನಸನ್ನು ಕಾಣುತ್ತಿರುವಂತಹ ಬಹು ಜನರಿಗೆ ಇದೊಂದು ಆದರ್ಶವಾಗ್ತದೆ. ಕರ್ಣ ಯಾರು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅದಕ್ಕಾಗಿ ಶ್ರೀರಾಮನಂತೆ ನೀನಾಗಬೇಕು. ಅದಕ್ಕೆ ನಿನ್ನಲ್ಲಿ ಒಂದು ವೇಳೆ ನೀನು ಸ್ವಲ್ಪ ಮಟ್ಟಿಗೆ ನಿನ್ನದಾದ ವಾದವನ್ನು ಮಂಡಿಸುವುದಾದರೂ ನಾನು ಕೈಯೊಡ್ಡಿಕೆ ಬೀಳ್ತೇನೆ, ಹೃದಯ ತುಂಬಿ ಹಾರೈಸ್ತೇನೆ. ಬಾ, ನನ್ನೊಡನೆ ಬಾ, ನನ್ನವನಾಗಿ ಬಾ, ನಿನ್ನ ತಮ್ಮಂದಿರನ್ನು ಒಡಗೂಡಿ ಬಾ. ಕೊನೆಗೊಂದು ದಿನ ಈ ಸಾಮ್ರಾಜ್ಯದ ಮಹಾರಾಜನಾಗಿ ನಿನ್ನ ಎರಡು ಪಕ್ಕದಲ್ಲಿ, ಒಂದು ಪಕ್ಕದಲ್ಲಿ ಕೌರವರು, ಇನ್ನೊಂದು ಪಕ್ಕದಲ್ಲಿ ಪಾಂಡವರು ಚಾಮರ ಬೀಸ್ತಾರೆ. ಹಸಾದ ಎಂದು ನಿನ್ನ ಸ್ನೇಹಿತರು, ಬಂಧುಗಳು, ಸಂಬಂಧಿಕರೆಲ್ಲ ನಿನ್ನನ್ನು ಸರಿಯಾಗಿ ಕರೀತಾರೆ, ಆದರಿಂದ ಆದರಿಸ್ತಾರೆ. ಬಾ, ನಿನ್ನ ಹೆತ್ತಮ್ಮ ತುತ್ತು ಅನ್ನಕ್ಕಾಗಿ ಯಾರದೋ ಮನೆಯಲ್ಲಿ ಬದುಕಿದ ಅವಳು ಈಗ ಒಂದು ದಿನ ಸುಖವನ್ನು ಕಾಣಬೇಡವೆ? ಹೆತ್ತ ತಾಯಿಯ ಹೃದಯ ತಣಿಯಬೇಡವೆ? ಸಾಮ್ರಾಜ್ಯದ ಜನ ಎಲ್ಲ ಧರ್ಮರಾಜ ಕರ್ಣ ಹೇಗಾಗ್ತಾರೆ ಅನ್ನೋದನ್ನು ನೋಡ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ಅವರೆಲ್ಲ ಹೀಗಾಗಬೇಕು. ಆ ಆದರ್ಶಕ್ಕೆ ನೀನು ಸಹಾಯಕನಾಗಲೇಬೇಕಲ್ವೇ? ಬಾ ನನ್ನೊಡನೆ.
ಶ್ರೀಕೃಷ್ಣ, ಸುಯೋಧನನ ಸಭೆಯಲ್ಲಿ ನಿನ್ನ ವಿರಾಟ ಸ್ವರೂಪವನ್ನ ಕಂಡಿದ್ದೇವೆ. ಕಾಣದೇ ಇರುವವರು ನಿನ್ನ ದಿವ್ಯ ಸ್ವರೂಪವನ್ನ ನೋಡಿ ಆನಂದ ಹೊಂದಿದ್ದಾರೆ. ಶ್ರೀಹರಿ, ನಿನ್ನ ಮಾತಿಗೆ ಇದಿರಾಗಿ ಮಾತಾಡುವ ಶಕ್ತಿಯೇ ನನಗಿಲ್ಲ. ಆದರೂ ಹರಿಯೇ,
ಹರಿಯ ನೀನೆಂದುದು ಶ್ರುತಿವಚನಗಳು, ಹರಿಯೇ ನೀನೆಂದುದು ಶ್ರುತಿವಚನಗಳೆಂಬು ದೊರಿತೆ ದೊರಿತೆ ನಾನೆಲ್ಲವನು. ವರರಾಮ ದೇವರಿಗೆಣೆ ಮಾಡಬೇಡೆನ್ನ. ವರರಾಮ ದೇವರಿಗೆಣೆ ಮಾಡಬೇಡೆನ್ನ. ನೆರವಿಹೀನನು ಕುಲದಿ, ನೆರವಿಹೀನನು ಕುಲದಿ
ಸ್ವಾಮಿ, ನೀನಾಡುವ ಮಾತು ಶ್ರುತಿಗೆ ಸಮಾನವಾದದ್ದು, ವೇದವಾಕ್ಯ. ಅಚ್ಯುತ, ನಮ್ಮಂಥವರ ವಿಚಾರ ಎಷ್ಟು ಜನರ ಸ್ಮೃತಿಯಲ್ಲಿ ಇರುತ್ತದೆ ಹೇಳು? ಭಗವಂತನಾದಂತಹ ಭಾಸ್ಕರ ನನ್ನ ತಂದೆ, ಚಂದ್ರವಂಶದ ಸೊಸೆಯಾದಂತಹ ಕುಂತಿದೇವಿ ನನ್ನ ತಾಯಿ, ಧರ್ಮಶ್ರೇಷ್ಠ ನೆನೆಸಿಕೊಂಡವನೂ ನನ್ನ ತಮ್ಮ, ಬಲದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಏರಿದಂತಹ ಭೀಮಸೇನ ನನ್ನ ಸಹೋದರ, ಎಲ್ಲಕ್ಕೂ ಮಿಗಿಲಾಗಿ ಮೂರು ಲೋಕದಲ್ಲಿ ಪ್ರತಾಪಿ ಎನಿಸಿಕೊಂಡಂತಹ ಪಾರ್ಥನ ಅಣ್ಣ ನಾನು ಎಂದಾಗ ಹೃದಯ ಹಿಗ್ಗುತ್ತಾ ಇದೆ ಅಚ್ಯುತ. ಸಂತೋಷದ ಸಾಗರದಲ್ಲಿ ನಾನು ಕೊಚ್ಚಿ ಹೋಗ್ತಾ ಇದ್ದೇನೆ, ಹುಚ್ಚನಾಗ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ಇಂತಹ ಅಮಿತವಾದಂತಹ ಆನಂದ, ಈ ರಸ ನಿಮಿಷ ಇನ್ನು ಬರ್ತದೋ ಇಲ್ವೋ ಶ್ರೀಹರಿ. ಆದರೂ ನೀನೆಂದ ಹಾಗೆ ಒಂದಲ್ಲ ಒಂದು ಕಾಲದಲ್ಲಿ ಇಕ್ಷ್ವಾಕು ವಂಶದವರ ಆಳ್ವಿಕೆಗೆ ಒಳಪಟ್ಟಂತಹ ಈ ವಸುಂಧರೆ ವ್ಯವಸ್ಥಿತವಾಗಿ ಬಾಳಿತ್ತು, ಬದುಕಿತ್ತು ತಂದೆ. ಸೂರ್ಯ ವಂಶಜನು ಶ್ರೀರಾಮ ಮರ್ಯಾದಾ ಪುರುಷೋತ್ತಮ, ಲೋಕದಲ್ಲಿ ವಿಶಿಷ್ಟವಾದಂತಹ ಶಕ್ತಿಯನ್ನೇ ಸ್ಥಾಪಿಸಿದ್ದಾನೆ. ಸೂರ್ಯನ ಮಗನಾದಂತಹ ನನಗೂ ಆಳುವ ಯೋಗ್ಯತೆ ಇದೆ ಬಾ ಎಂದು ಕರೀತಾ ಇದೆಯಲ್ಲ ಸ್ವಾಮಿ. ಸೂರ್ಯನ ಮಕ್ಕಳು ಒಬ್ಬರೂ ವ್ಯವಸ್ಥಿತವಾಗಿ ಜಗತ್ತಿನಲ್ಲಿ ಬದುಕಲಿಲ್ಲ ತಂದೆ. ಸುಗ್ರೀವ ಹೌದು, ನಾನು ಸರಿ. ಯಮನ ವ್ಯವಹಾರ, ಶನಿದೇವರ ವಿಚಾರ ನಿನಗೆ ಗೊತ್ತಿದೆಯಲ್ಲ ತಂದೆ ಅಂದಾಗ, ಕನ್ಯಾವಸ್ಥೆಯಲ್ಲಿ ಹುಟ್ಟಿದಂತಹ ಕಾನೀನಾದ ನನಗೆ ಆರ್ಯಾವರ್ತದ ಸಿಂಹಾಸನವನ್ನು ಏರುವ ಯೋಗ್ಯತೆ ಇದೆಯೇ ಸ್ವಾಮಿ? ನೀನಾಡಿದ ಮಾತು ಶಕ್ತಿಗೆ ಸಮಾನ ಎಂದು ನೀನು ಕರೀತೀಯ, ನಾನು ಬರಬಹುದೇ? ಅಚ್ಯುತ, ಹುಟ್ಟಿದಂತಹ ಶಿಶುವಿಗೆ ಅಷ್ಟೈಶ್ವರ್ಯ ಕೊಟ್ಟರೆ ತೃಪ್ತಿ ಆದೀತೆ? ಬೇಕು ತಾಯಿಯ ವಾತ್ಸಲ್ಯ, ಮಾತೆಯ ಮಮತೆಯ ಕರೆ, ತಾಯಿಯ ಎದೆಯ ಹಾಲು. ಆ ಭಾಗ್ಯವನ್ನೇ ನಾನು ಕಳೆದುಕೊಂಡ್ರು ಪ್ರತಿ ಕ್ಷಣದಲ್ಲಿಯೂ ನಾನೊಬ್ಬ ಉಚ್ಚ ಕ್ಷತ್ರಿಯ, ನನ್ನಲ್ಲಿ ಕ್ಷತ್ರಿಯ ತೇಜಸ್ಸು ಮಿಂಚುತ್ತಾ ಇದೆ. ನಾನು ಯಾರು ಎಂಬ ಪ್ರಶ್ನೆಯನ್ನು ನಾನೇ ಕೇಳಿಕೊಂಡಾಗ ಸ್ವಾಮಿಯ ಉತ್ತರ ಸಿಕ್ಕಿತ್ತಿಲ್ಲ. ಕೊನೆಯ ಗಳಿಗೆಯಲ್ಲಾದರೂ ತೃಪ್ತಿ ಪಡುವಂತಹ ಒಂದು ಮಹಾಯೋಗವನ್ನ, ನಿನ್ನ ದಿವ್ಯ ಸ್ವರೂಪವನ್ನ ಕಂಡ ಮೇಲೆ ಕರುಣಿಸಿದೆಯಲ್ಲ ಶ್ರೀಹರಿ, ನನ್ನ ನಿರ್ಣಯ ತಿಳಿಸಲೇ ತಂದೆ.
ತೊಂದನ್ನ ಸಾಲಹಿದ ದಾತಾರ ಗೆರಡಾನ ತೊಂದನ್ನ ಸಲಹಿದ ದಾತಾರ ಗೆರಡಾನ ನಿಂದು ಯೋಚನೆಗೈದರೆ ಕುಂದಳೆ ಜಯಲಕ್ಷ್ಮಿ ಮೆಚ್ಚುವಳೆ ಜಯಲಕ್ಷ್ಮಿ ಮೆಚ್ಚುವಳೆ ರೂಢಿ ವೃಂದಾರ ಕರುನಗರೆ.
ಶ್ರೀಹರಿ ಸಿಂಹಾಸನವನ್ನ ಏರಿ ಎಡದಲ್ಲಿ ಕುರುಸೇನೆ, ಬಲದಲ್ಲಿ ಪಾಂಡವರಿರ್ತಾರೆ, ನಡುವೆ ಗದ್ದುಗೆಯನ್ನ ಏರುವಂತ ಕರೀತಾ ಇದ್ಯಾ. ಕೊಡಿಸುವ ಯೋಗ್ಯತೆ ನಿನಗಿದ್ರು ನಾನು ಏರಬಹುದೇ? ದೈವವೇ ಮುನಿದ ಕೂಸು, ಮಾತೆಯೇ ತೊರೆದ ಶಿಶು, ತಂದ ತಂದೆಯೇ ಮೇಲಿರುವಾಗ ನನ್ನ ಪರಿಸ್ಥಿತಿ ಏನು ಅನ್ನುವುದನ್ನು ವಿಚಾರಿಸದೇ ಇದ್ದಾಗ ಸುಯೋಧನ ಕರೆದು ನನ್ನನ್ನು ಗೌರವಿಸಿದ್ದಾನೆ. ಆಪತ್ಕಾಲದಲ್ಲಿ ತಂದು ಸಾಕಿದ್ದಾನೆ. ನಿನಗೇನು ಬೇಕು ಎಂದು ಕೇಳಿದ್ದಾನೆ, ಎಲ್ಲವನ್ನೂ ಕೊಟ್ಟಿದ್ದಾನೆ. ನೀನಿಂದು ಕರೀತಾ ಇದ್ಯಾ ತಂದೆ? ಸ್ವಾಮಿ, ಎಂದೋ ಏನೆಲ್ಲ ಕೊಟ್ಟವನು ನೀನಿಂದು ಕೊಡ್ತೇನೆ ಅಂತ ಹೇಳ್ತಾ ಇದ್ದೆಲ್ಲ, ನಾನು ಬರಬಹುದೇ ಇಲ್ಲಿ? ನನ್ನ ಸ್ವಾಮಿಗೆ ನಾನೇನು ಕೊಟ್ಟೆ? ಕರ್ಣನ ಶಕ್ತಿಯಲ್ಲೇ ತನ್ನ ಆಶೋತ್ತರಗಳನ್ನ ಇಟ್ಟುಕೊಂಡಂತಹ ಸುಯೋಧನ ದುರವಿಳ್ಯವನ್ನ ಕೊಡಬೇಕಾದ್ರೆ ನನ್ನ ಮುಖ ನೋಡಿದ್ದು ನೆನಪಿದೆಯಾ ನಿನಗೆ? ಶ್ರೀಹರಿ, ನನ್ನೊಡೆಯನಿಗೆ ಮೋಸ ನಾನು ಮಾಡಲಾರೆ, ನೀನು ಒಪ್ಪಿಯ? ಇನ್ನುಳಿದ ಸಮಾಜ ಒಪ್ಪೀತೆ? ಆ ಕಾರಣ ವಾಸುದೇವ, ನನ್ನ ತಾಯಿಯನ್ನು, ನನ್ನ ಕುಲವನ್ನು, ನನ್ನ ಬಂಧುಗಳನ್ನೆಲ್ಲ ಸೂಚನೆ ಕೊಟ್ಟಂತಹ ನೀನು ದೇವನಾಗಿ ಈಗ ಸಂದಿದ್ಯಾ. ನಿನ್ನ ಈ ದೇವನ ಋಣ ತೀರಿಸುವುದರ ಬಗೆ ಹೇಗೆ ಎಂದು ವಿಲಿ ವಿಲಿ ಒದ್ದಾಡ್ತಾ ಇದ್ದೇನೆ. ತಂದೆ, ಈ ಎಲ್ಲ ಸಂಗತಿಗಳನ್ನ ಸಂಗ್ರಹಿಸಿ ನನಗೆ ತಂದು ತಿಳಿಸಿದರ ಕಾರಣ ಏನು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ಸ್ವಾಮಿ. ನನ್ನಿಂದ ಇನ್ನೇನಾದರೂ ಸೇವೆ ಆಗುವುದಿದ್ರೆ ಅದನ್ನು ಸಲ್ಲಿಸುವುದಕ್ಕೆ ನಾನು ಸಿದ್ಧ ಇದ್ದೇನೆ. ಸುಯೋಧನ ನರಕದಲ್ಲಿಯೇ ಇದ್ರು ನಾನು ಅದನ್ನೇ ಬಯಸ್ತೆ. ಪಾಂಡವರ ದ್ವೇಷವನ್ನೇ ಬೆಳೆಸಿಕೊಂಡಂತಹ ನನ್ನ ಅರಸನಿಗೆ ಈ ಸಂಗತಿಯನ್ನ ತಿಳಿಸಿ ಈ ಕಾಲದಲ್ಲಿ ಮೋಸ ಮಾಡಲಾರೆ ವಾಸುದೇವ, ನನ್ನನ್ನು ಕಾಡಬೇಡ, ನಿನಗೇನು ಬೇಕು ಅಂತ ಕೇಳಿದ್ರೆ ಅದನ್ನು ನಡೆಸಿಕೊಡ್ತೇನೆ.
ಕರ್ಣ, ನಿನ್ನಲ್ಲಿ ಸೆರಗೊಡ್ಡಿ ಕೇಳ್ತೇನೆ, ಮತ್ತೊಮ್ಮೆ ಬೇಸರಿಸಿಕೊಳ್ಳಬೇಡ. ಈ ವಿಶಾಲವಾದ ಸಾಮ್ರಾಜ್ಯ, ಚಂದ್ರವಂಶದ ವಿಶಾಲ ಇತಿಹಾಸ ಏನಾಗಬಹುದು ಎಂಬುದನ್ನು ಮತ್ತೊಮ್ಮೆ ವಿಚಾರ ಮಾಡಿ ನೋಡು. ತಾಯಿ ಕುಂತಿಯನ್ನು ನೋಡು. ನಿನ್ನವರು ಈ ಜನ ಭೀಷ್ಮ, ದ್ರೋಣ, ಕರ್ಣ, ವಿದುರ, ಕೃಪ ಇವರೆಲ್ಲ ಯಾವುದನ್ನ ಬಯಸ್ತಾ ಇದ್ದಾರೆ ಇದನ್ನು ನೋಡು. ನೀವು ಕಟ್ಟಿದಂತಹ ಈ ಸುಂದರವಾದ ಸಾಮ್ರಾಜ್ಯ, ಮುತ್ತೈದೆಯರ ಮಾಂಗಲ್ಯ, ಕುಂಕುಮ ಎಲ್ಲ ಹುರಪಳಿಸಿ ರಕ್ತದ ಕಾಲುವೆಯಲ್ಲಿ ಸಂಪೂರ್ಣವಾಗಿ ಕೊಚ್ಚಿ ತೇಲಿ ಹೋಗ್ತಾ ಇರ್ತದೆ. ಇನ್ನೊಮ್ಮೆ ವಿಚಾರ ಮಾಡು. ನೀನು ಮನಸ್ಸು ಮಾಡಿದರೆ ಈ ಹತ್ಯಾಕಾಂಡವನ್ನು ಖಂಡಿತವಾಗಿ ತಪ್ಪಿಸಬಹುದು. ಅದಕ್ಕೆ ಪೂರ್ಣ ಹೊಣೆಗಾರ ನೀನಾಗ್ತೀಯ. ನೀನೇ ಹೇಳಿದರೆ ಸುಯೋಧನ ಖಂಡಿತ ಆ ಮಾತನ್ನು ಮೀರ್ಲಾರ. ನಿನ್ನನ್ನೇ ಕೂಡಿದೆ ಈ ಅಳಿವು ಉಳಿವು.
ಶ್ರೀಕೃಷ್ಣ, ಇಂದು ಬಂದು ಕೇಳ್ತಾ ಇರುವವನು ನೀನು.
ಮೊದಲೇ ನನ್ನನ್ನ ಸಾಕಿದವನು ಸುಯೋಧನ. ವಿಚಾರ ಮಾಡಿದರೆ ನನ್ನ ಜೀವನದಲ್ಲಿ ಸ್ವಾಮಿಯ ಮೊದಲ ಸ್ಥಾನವನ್ನು ನಾನು ಸುಯೋಧನಿಗೆ ಕೊಡ್ತೇನೆ. ಎರಡನೇದಾದಂತಹ ಸ್ಥಾನ ನನಗೆ ಸಿಕ್ಕಿತು. ವಾಸುದೇವ, ದೇವಋಣವನ್ನ ತೀರಿಸಿಕೊಳ್ಳುವುದಕ್ಕೆ ಅವಕಾಶ ಕೊಟ್ಟರೆ ಇನ್ನು ಉಳಿದ ರೀತಿಯಿಂದ ಸೇವೆ ಸಲ್ಲಿಸ್ತೇನೆ ಹೊರತಾಗಿ ವಿಚಾರವಂತನಾದಂತಹ ಸುಯೋಧನನ ವ್ಯವಹಾರದ ವಿರುದ್ಧ ಹೋರಾಡುವ ಯೋಗ್ಯತೆ ನನಗಿಲ್ಲ ಸ್ವಾಮಿ, ನನಗಿಲ್ಲ. ನೀನು ಕೇಳದೇ ಇದ್ರು ನನ್ನ ನಿರ್ಣಯವನ್ನು ತಿಳಿಸಲೇ ಸ್ವಾಮಿ.
ಕರ್ಣ, ಕರ್ಣ, ನಿನ್ನ ಹೃದಯದ ಭಾಗ್ಯ ಒಂದು ರೀತಿ ಹಿರಿದಾಗಿದೆ. ಯಾಕೆ ಗೊತ್ತು ಕರ್ಣ? ಏನೆಲ್ಲ ಆಗ್ತಾ ಇದ್ದಾನೆ ದೇವ, ನನಗೊಂದು ಆಸೆ ಇದೆ, ನೆರವೇರಿಸಿಕೊಡ್ತೀಯಾ ಎನ್ನುವಂಥ ನಿನ್ನ ಮನೋಭಾವ ನನಗೂ ಅರ್ಥವಾಗ್ತಾ ಇದೆ. ನನ್ನ ಭಕ್ತನೆಂದು ಪ್ರಪಂಚ ಹೇಳ್ತಾ ಇದೆ. ಪಂಚಪಕ್ಷಿಗಳಿಗೆ ಪಂಜರನಾಗಿ ಕೃಷ್ಣ ಸಲಹತಾ ಇದ್ದಾನೆ, ಪ್ರಪಂಚ ಹೇಳ್ತಾ ಇದೆ. ಆದರೂ ಕರ್ಣ, ನಿನ್ನ ಹೃದಯ ದೊಡ್ಡದು, ವಿಶಾಲವಾದ ಹೃದಯ, ದೊಡ್ಡ ಆದರ್ಶದವನು. ನಿನ್ನ ಈ ತಮ್ಮಂದಿರನ್ನ ಕೊನೆಯವರೆಗೂ, ಈವರೆಗೆ ನಾನು ನನ್ನವನಾಗಿ ಬದುಕಿಸಿದ್ದೆ ಅವರನ್ನ, ಇನ್ನು ನಿನ್ನ ತಮ್ಮಂದಿರನ್ನು ನೀನು ನೋಡಿಕೊಳ್ಳಬೇಕು. ಈ ಭಾರತ ಯುದ್ಧ ಕಳೆಯುವವರಿಗೆ, ಈ ಕೆಲಸ ಪೂರೈಸುವವರಿಗೆ ನಿನ್ನ ತಮ್ಮಂದಿರಾಗಿ ನಿನ್ನ ಕೈಲಿಯೇ ಕೊಡ್ತಾ ಇದ್ದಾನೆ, ನಿನ್ನ ಗುಡಿಯಲ್ಲಿ ಚೆಲ್ಲುತ್ತಾ ಇದ್ದಾನೆ. ಅವರ ಹೊಣೆಗಾರಿಕೆ ನಿನ್ನದಾಗಿದೆಯಾ.
ಶ್ರೀಕೃಷ್ಣ, ಇದುವರೆಗೆ ಅವರನ್ನ ರಕ್ಷಣೆ ಮಾಡಿದವನು ನೀನು. ಅವರ ಮೇಲೆ ನಿನಗೆಷ್ಟು ವಿಶ್ವಾಸ ಇದೆ ಅನ್ನೋದು ನನಗೆ ಗೊತ್ತು. ಆ ವ್ಯವಹಾರವೇ ಸ್ವಾಮಿ. ಓ ಸರಸಿಜಾಂಬಕ,
ಸರಸಿಜಾಂಬಕ ಕೇಳು, ನಾಳಿನ ದುರದೊಳೆನ್ನಯ ಶೌರ್ಯ ವೀಕ್ಷಿಸು, ದುರದೊಳೆನ್ನಯ ಶೌರ್ಯ ವೀಕ್ಷಿಸು, ಹರುಷಗೊಳಿಸುವ ಮಾರಿಗೌತಣವಿತ್ತು ತೃಪ್ತಿಯಲಿ. ಶರಜ ಬಾಂಧವನಾಣ ನಿನ್ನೈವರನು ಕೊಲ್ಲದೆ ತವ ಪದಾಬ್ಜಕ್ಕೆ, ಶರಜ ಬಾಂಧವನಾಣೆ ನಿನ್ನೈವರನು ಕೊಲ್ಲದೆ ತವ ಪದಾಬ್ಜಕ್ಕೆ ಹರಣಗಾಣಿಕೆ ಕೊಡುವೆ, ಪ್ರತಿಮತವಿಲ್ಲ ತೆರಳೆಂದ.
ಹೇಳಿ ಕೇಳಿ ಸಮಾಜದಲ್ಲಿ ಬಾಹಿರವಾದಂತಹ ವ್ಯವಹಾರ ಮಾಡಿದ ಪಕ್ಷ ಎಂದು ಆಕ್ಷೇಪ ನಮ್ಮ ಮೇಲುಂಟು ಸ್ವಾಮಿ. ವಿಶ್ವದಲ್ಲಿ ಶ್ರೇಷ್ಠವಾದಂತಹ ಧರ್ಮ ಸಂಸ್ಥಾಪನೆಗಾಗಿ ನೀನು ಧರ್ಮರಾಜನನ್ನೇ ಎತ್ತಿ ಕಟ್ಟುತ್ತಾ ಇದೆಯಾ. ನಿನ್ನಿಷ್ಟಕ್ಕೆ ವಿರೋಧವಾಗಿ ನಾವು ನಡೆದುಕೊಳ್ಳುವುದಿಲ್ಲ. ನಿನ್ನ ಇವರು ನಿನಗೆ ಬೇಕಲ್ಲ. ತಂದೆಯ ಆಣೆ, ನಿನ್ನ ಇವರನ್ನ ರಣರಂಗದಲ್ಲಿ ನೋಯಿಸುವುದಿಲ್ಲ. ಆದರೆ ಸ್ವಾಮಿ, ಭಾವ ಮೈದುನ ಬಾ ಎಂದು ಮೈದಡವಿದ್ಯಲ್ಲ, ಮಧುಸೂದನ ಕಂಸಾಂತಕನೆನಿಸಿಕೊಂಡಂತಹ ನಿನ್ನೆದುರಿನಲ್ಲಿ ನೀನು ಮೆಚ್ಚುವ ಹಾಗೆ, ನನ್ನೊಡೆಯ ಸುಯೋಧನ ಒಪ್ಪುವ ಹಾಗೆ, ಧರ್ಮ ಒಲಿಯುವ ಹಾಗೆ ರಣರಂಗದಲ್ಲಿ ಹೋರಾಡ್ತೇನೆ, ಸೆಣಸಾಡ್ತೇನೆ. ದೇಹದಲ್ಲಿ ಉಸಿರು ಇರುವ ತನಕ ಕರ್ತವ್ಯ ಕರ್ಮ ನಾನು ನಡೆಸಿಯೇ ತೀರ್ತೇನೆ ಸ್ವಾಮಿ. ಕರ್ಮದ್ರೋಹಿ ಆಗದೇ ಇದ್ದ ಹಾಗೆ ನನ್ನನ್ನು ಆಶೀರ್ವದಿಸಿ ನನ್ನನ್ನು ಬೀಳ್ಕೊಡು ತಂದೆ.
ನಿನ್ನ ಬಾಳು ಸಾರ್ಥಕವಾಗಲಿ ಕರ್ಣ, ನಾನಿನ್ನು ಬರಲೇ?
ಆಗಲಿ ಸ್ವಾಮಿ ಇಂದು ಬಂದು ತಿಳಿಸಿದ್ನಲ್ಲ, ನನ್ನೊಡೆಯನ ಬಗೆಗಾಗಿ ಇಟ್ಟುಕೊಂಡಂತಹ ಉದ್ದೇಶದಲ್ಲಿ ಸ್ವಾಮಿ ನನ್ನ ಹೃದಯದ ಅಂತಃಸತ್ವವನ್ನೇ ಕಲಕಿದ್ದಾನೆ, ಸತ್ವಹೀನನನ್ನಾಗಿ ಮಾಡಿದ್ದ. ಹಾಗೇ ತಂದೆಯನ್ನ ನೋಡಿದರೆ ಇಂದು ಬಂದು ತಿಳಿಸ್ತಾ ಇದ್ದಾನೆ, ಮಗನೇ ನಿನ್ನ ತಾಯಿ ಬರ್ತಾಳೆ, ಒಂದಕ್ಕೊಂದು ಸಂಬಂಧವೇ ಇಲ್ಲ, ಅರ್ಥವೇ ಆಗ್ತಾ ಇಲ್ಲ. ಆಗಲಿ, ಸ್ವಾಮಿಯ ದರ್ಶನ ಆಯಿತು, ನಾನು ಯಾರು ಎಂಬ ನಿರ್ಣಯವೂ ಆಯಿತು, ಜೊತೆಗೆ ಮಹಾತಾಯಿಯನ್ನ ಕಾಣುವ ಭಾಗ್ಯ ಹತ್ತಿರ ಆಗ್ತಾ ಇದೆ ಅಂತಾದ್ರೆ ಆ ಮಹಾತಾಯಿಯ ಬರವನ್ನೇ ನಿರೀಕ್ಷೆ ಮಾಡ್ತೇನೆ.
ಕುಂತಿ ಬಂದಳು ಮಗನ ಬಳಿಗೆ, ಕುಂತಿ ಬಂದಳು ಮಗನ ಬಳಿಗೆ ಅತ್ಯಂತ ಮುದದಿ.
ಮಗನನ್ನ ಕಾಣುವ ಕುತೂಹಲದಿಂದ ಬೇಗ ಬೇಗದಲ್ಲಿ ಸಾಗಿ ಬಂದಿದ್ದೇನೋ ನಿಜ. ಆದರೆ ಜಾಹ್ನವಿ ತೀರದಲ್ಲಿರುವಂಥ ನನ್ನ ಮಗನನ್ನ ಕಂಡಾಗ ನನ್ನ ಕಾಲಿನ ನಡೆಗೆ ಮಂದವಾಗ್ತಾ ಇದೆಯಲ್ಲ. ಅವನಲ್ಲಿ ಏನೆಲ್ಲ ಮಾತನಾಡಬೇಕೆಂದು ಹಂಬಲಿಸಿ ಬಂದಂತ ನನ್ನ ಮನದ ಸ್ಥೈರ್ಯವೇ ಕುಂದಿ ಹೋಗ್ತಾ ಇದೆ. ಮಗನೇ, ನಿನ್ನ ತಾಯಿ ಅಂತ ನಾನು ಹೇಗೆ ಕರೀಲಿ? ಆದರೂ ಇದ್ದ ಧೈರ್ಯವನ್ನು ಮುಂದೆ ಮಾಡಿ ಕರಿತೇನೆ. ಮಗನೇ ಕರ್ಣ.
ಅಮ್ಮ, ದುರ್ದೈವಿಯಾದಂತಹ ನಿನ್ನ ಮಗ ಅಡಿಯಲ್ಲಿ ವಂದಿಸಿಕೊಳ್ತಾ ಇದ್ದಾನೆ ತಾಯಿ.
ಚಿನ್ನ ಕೇಳನಗೆ ನೀ ಹಿರಿಯ ನಂದನ, ಚಿನ್ನ ಕೇಳನಗೆ ನೀ ಹಿರಿಯ ನಂದನನಾಗಿ ನಿನ್ನನು ಜರಿಗರಿಯಾದ ದುರ್ನೀತಿವಂತನ ಮರೆಹೊಕ್ಕು ಬದುಕುವ ದಿನ್ಯಾವ ನೀತಿಯೋ ಕಂದ.
ತಾಯಿ, ಶಿಶುವಾದಾಗ ಸಿಗಬೇಕಾದಂತಹ ಭಾಗ್ಯ ಸಿಗದೇ ಇದ್ರೂ ಮೂರು ಶಿಶುಗಳ ತಂದೆಯಾದಂತಹ ನನಗಿಂದೂ ಸಿಗ್ತಾ ಇದೆ.
ಮಗನೇ,
ತಾಯಿ, ನಿನ್ನ ಪವಿತ್ರವಾದ ಮಡಿಲನ್ನೇರಿದಂತಹ ನನಗೆ ಈ ಮಡಿಲಲ್ಲಿಯೇ ಕಣ್ಣು ಮುಚ್ಚಿದ್ರೆ ಅಮಿತವಾದ ಆನಂದ ಸಿಗ್ತದೆ ಎಂಬ ಆಸೆಯೂ ಉಂಟಾಗ್ತಾ ಇದೆ ತಾಯಿ. ವಾತ್ಸಲ್ಯ ಪೂರ್ಣತೆಯಿಂದ ನನ್ನನ್ನ ತಬ್ತಾ ಇದೆಯಾ ಅಮ್ಮ?
ಮಗನೇ, ಪ್ರಪಂಚದಲ್ಲಿ ತಾಯಿ ಮಕ್ಕಳ ಬಾಂಧವ್ಯ ಅತಿ ಅಮೂಲ್ಯವಾದದ್ದಪ್ಪ. ಆದರೆ ನನ್ನ ನಿನ್ನ ಭಾಗ್ಯದಲ್ಲಿ ಅದನ್ನು ನಾವು ಪಡೆದು ಬಂದಿಲ್ಲ. ಹುಟ್ಟಿದಾಕ್ಷಣ ನಿನ್ನನ್ನು ಜಾಹ್ನವಿಯ ತೀರದಲ್ಲಿ ಕೈ ಬಿಟ್ಟಿದ್ದೇನೆ.
ತಾಯಿ ಅಂತ ಅಪ್ಪುವ ಭಾಗ್ಯ ನಿನಗಿಲ್ಲ, ಮಗನೇ ಅಂತ ನಿನ್ನ ನೆತ್ತಿಯನ್ನು ನೇವರಿಸುವ ಭಾಗ್ಯ ನಾವು ಪಡೆದು ಬಂದಿಲ್ಲ. ಮಗನೇ, ಹುಟ್ಟಿದ ಮಕ್ಕಳಿಗೆ ಸಿಗಬೇಕಾದ ಬೆಳವಣಿಗೆಗೆ ಸಿಗಬೇಕಾದಂಥ ಯಾವ ಸೌಕರ್ಯವೂ ನಿನಗೆ ಸಿಗದಿದ್ರೂ ಗಂಡುಗಲಿಯಾಗಿ ಪ್ರಪಂಚದಲ್ಲಿ ಬದುಕಿದ್ದೀಯೆ.
ಅಮ್ಮ,
ಮಗನೇ, ಹತ್ತಿರ ಬಾರಪ್ಪ. ಚಿನ್ನ, ನೀನು ನಿಜವಾಗಿಯೂ ನನ್ನ ಹಿರಿಯ ಮಗನಪ್ಪ. ಇಂದು ಅದನ್ನು ಹೇಳುವಂತಹ ಪ್ರಸಂಗವನ್ನ ಆ ಸ್ವಾಮಿ ಕರುಣಿಸಿದ್ದಾನೆ. ಮಗನೇ, ಯಾರ ಸೌಂದರ್ಯಕ್ಕೆ ಮರುಳಾಗಿ ಆದಂಥ ಅನಾಹುತ ಅಲ್ಲ, ಆದ ನನ್ನ ದೇಹದ ಆಸೆಯನ್ನೇ ತೀರಿಸಿಕೊಳ್ಳುವುದಕ್ಕೆ ಹೋಗಿ ಆದ ಅನಾಹುತ ಅಲ್ಲ. ದೂರ್ವಾಸರಿಂದ ನನಗೆ ಅನುಗ್ರಹಿತವಾದಂತಹ ಮಂತ್ರಶಕ್ತಿಯ ಪ್ರಭಾವದ ಪರೀಕ್ಷೆಗೆ ಹೋದೆ, ಈ ಅನಾಹುತ ಆಯ್ತಪ್ಪ, ಬೇಸರಿಸಬೇಡ ಮಗನೇ.
ತಾಯಿ,
ನಿಜವಾಗಿಯೂ ನೀನು ನನ್ನ ಹಿರಿಯ ಮಗ, ಪಾಂಡವರ ಹಿರಿಯಣ್ಣ. ಆದರೆ ಇಂದು ನೀನು ಸುಯೋಧನನ ಜೊತೆಯಲ್ಲಿ ಬದುಕ್ತಾ ಇದೆಯಲ್ಲ, ಸುಯೋಧನನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಬದುಕ್ತಾ ಇದ್ದೀಯೇ, ಅವನನ್ನ ಪಾಂಡವರ ವೈರಿಯಾಗಿ ಕ್ಷಣ ಕ್ಷಣಕ್ಕೆ ಪ್ರಚೋದನೆ ಪಡಿಸ್ತಾ ಇದ್ದೀಯೇ. ಮಗನೇ, ಈ ಕಾರ್ಯವನ್ನ ಇಂದು ಇಲ್ಲಿಗೆ ನಿಲ್ಲಿಸಿ ಪಾಂಡವರ ಜೊತೆ ಬಾರಪ್ಪ. ಅನೇಕ ಅನಾಹುತ ಹಸ್ತಿನಾವತಿಯಲ್ಲಿ ಘಟಿಸುವಂತಹ ಪ್ರಮೇಯ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಿನ್ನಲ್ಲಿ ಒಂದು ಮಾತನ್ನ ಕೇಳಬೇಕಂತ ಬಂದಿದ್ದೇನೆ. ಮಗನೇ, ನೀನು ಕಡಿಮೆ ಮಹಾಪುರುಷನ ಅಲ್ವಪ್ಪ, ನಿಜವಾಗಿಯೂ ಪರಾಕ್ರಮಿ ನೀನು.
ಬಲು ಪರಾಕ್ರಮಿಯಾಗಿ ಬಲು ಪರಾಕ್ರಮಶಾಲಿಯಾಗಿ ನೀ ನನ್ನೆರಿಗೊಳುಕುವ ವಿಧಿಯು ತಾನೇಕೆ? ಇಳೆಯಾಧಿಪತ್ಯವ ಕೊಯ್ಕೊಂಡು ಸಹಜರ ಸಲಹಿಕೋ ನೀನೆಂದಳಾಕೆ.
ಮಗನೇ, ನಿನ್ನಲ್ಲಿ ಯಾವ ಪರಾಕ್ರಮಕ್ಕೆ ಕೊರತೆ ಇಲ್ಲ, ಅಥವಾ ರಾಜ್ಯವನ್ನಾಳುವ ಯಾವ ಶಕ್ತಿಗೂ ನಿನ್ನಲ್ಲಿ ಕಡಿಮೆ ಇಲ್ಲ. ನೀನು ಮನಸ್ಸು ಮಾಡಿದರೆ ಇಂದು ಚಂದ್ರವಂಶದ ಸಿಂಹಾಸನವನ್ನು ನೀನು ಏರಬಹುದು, ಕುರು ಪಾಂಡವರಲ್ಲಿ ಸ್ನೇಹವನ್ನು ಕಲ್ಪಿಸಬಹುದು. ಅದಕ್ಕಾಗಿ ನಿನ್ನಲ್ಲಿ ಇಂದು ತಾಯಿಯಾಗಿ ನಿನ್ನಲ್ಲಿ ಸೆರೆಗೊಡ್ಡಿ ಬೇಡ್ತಾ ಇದ್ದೇನೋ ಮಗನೇ. ಸುಯೋಧನ ಜೊತೆ ಅವನನ್ನ ಪಾಂಡವರ ವೈರಿಯಾಗಿ ಪ್ರಚೋದನೆ ಪಡಿಸುವುದಕ್ಕಿಂತ ಪಾಂಡವರ ಜೊತೆ ಬಂದು ಹಸ್ತಿನಾವತಿಯಲ್ಲಿ ಆಗಬೇಕಾದಂತಹ ಅನಾಹುತವನ್ನು ತಪ್ಪಿಸಪ್ಪ. ಮಗನೇ, ಈ ಪ್ರಪಂಚದ ಅದೆಷ್ಟೋ ಹೆಂಗಳೆಯರು ವಿಧವೆಯರಾಗಿ ಬಾಳುವಂತಹ ಪ್ರಸಂಗ ಇಂದು ನಾಳೆ ನಡೆಯಲಿದೆ ಮಹಾಭಾರತ ಯುದ್ಧ. ನೀನಂತೂ ಬೀದಿಯ ಮಗನಾಗಿ ಬದುಕಿದ್ದೀಯೆ. ಪ್ರಪಂಚದ ಅದೆಷ್ಟೋ ಮಕ್ಕಳು ಬೀದಿ ಪಾಲಾಗುವಂತಹ ಸನ್ನಿಹಿತವನ್ನು ಕಲ್ಪಿಸಬೇಡ ಮಗನೇ. ನಾನು ತಪ್ಪು ಮಾಡಿದ್ದೇನೋ, ನನ್ನಿಂದ ಅನೇಕ ಅಪರಾಧ ಆಗಿದೆ, ಅದಕ್ಕಾಗಿ ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ಮಗನೇ, ಹುಟ್ಟಿದ ಕ್ಷಣ ನಿನಗೆ ಗಂಗಾ ಸ್ನಾನ, ನಾನು ಮಾತ್ರ ದಿನನಿತ್ಯದಲ್ಲಿ ಕಣ್ಣೀರು ಸ್ನಾನ ಮಾಡ್ತಾ ಇದ್ದೇನೋ ಮಗನೇ. ನಿಜವಾಗಿಯೂ ಈ ಹಠವನ್ನು ಮುಂದುವರಿಸಬೇಡ. ಪಾಂಡವರ ಜೊತೆ ಬಾ, ಸಿಂಹಾಸನವನ್ನ ಏರು, ಕುರು ಪಾಂಡವರಲ್ಲಿ ಸ್ನೇಹವನ್ನು ಕಲ್ಪಿಸು. ಮಗನೇ, ಹಠ ಮಾಡಬೇಡ, ಬಾರೋ ಮಗನೇ.
ಅಮ್ಮ, ಒಂದು ಮಾತು ತಿಳಿಸಲೇ?
ಏನು
ನಿನ್ನ ಮಕ್ಕಳನ್ನು ಸೇರಿಕೊಳ್ಳುವ ವ್ಯವಹಾರ ಅಲ್ಲವೇ ತಾಯಿ?
ನಿಜ?
ನಾವು ಜೀವನದಲ್ಲಿ ಹೇಗೆ ಬೆಳೆದಿದ್ದೇವೆ ಎಂಬುದು ನಿನಗೆ ಗೊತ್ತಿದೆಯಲ್ಲ. ನಿನ್ನ ಮಗ ನನ್ನ ಕಡುವೈರಿ ಅಮ್ಮ.
ನಿನ್ನನು ಗರುಪಗೆಗಳು ತನ ಗಹಿತರು ನಿನ್ನಣುಗರು ಪಗೆಗಳು ತನಗಹಿತರು ಎನ್ನುವ ನುಡಿಯು ವಿವೇಕ. ಭಿನ್ನವಿಲ್ಲದೆ ರಾಜ್ಯ ಆಳುವೆನೆಂದರೆ ಎನ್ನ ನಿಂದಿಪುದು ಮೂಲೋಕ. ಭಿನ್ನವಿಲ್ಲದೆ ರಾಜ್ಯ ಆಳುವೆನೆಂದರೆ ಎನ್ನ ನಿಂದಿಪುದು ಮೂಲೋಕ.
ಅಮ್ಮ,
ಮಗನೇ,
ನಿನ್ನ ಮಕ್ಕಳಾದಂತಹ ಪಾಂಡವರು ನನ್ನ ಕಡುವೈರಿಗಳಾಗಿ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಸುಯೋಧನನನ್ನೇ ದ್ವೇಷಿಸ್ತಾ ಇದ್ದಾರೆ, ಅವನನ್ನ ನಾನು ಸೇರಿಕೊಂಡಿದ್ದೆ ತಾಯಿ.
ಮಗನೇ, ನಮ್ಮ ಜೀವನದಲ್ಲಿ ಅರಿಯದೆ ಏನೆಲ್ಲ ಅನಾಹುತ ಆಗಿ ಹೋಯಿತು. ಇನ್ನು ಮುಂದೆ ಅರಿತ ಮೇಲೂ ಅದೆಲ್ಲ ಅವಕಾಶ ಕೊಡಬೇಡಪ್ಪ.
ವಿಧಿಯ ವಿಚಿತ್ರವಾದಂತಹ ವ್ಯವಹಾರದ ಬಗ್ಗೆ ನಾನು ಆಕ್ಷೇಪ ಹೊರಿಸ್ತಾ ಇಲ್ಲ ತಾಯಿ. ಕನ್ಯೆತನದಲ್ಲಿಯೇ ಸೂರ್ಯ ಮಂತ್ರವನ್ನ ಜಪಿಸಿ ನನ್ನನ್ನ ಪಡೆಯುವ ಒಂದು ಮನಸ್ಸು ಬಂತು ಅಂತಾದ್ರೆ ನಾನೂ ದುರ್ಯೋಗಿ ಅಮ್ಮ, ನಾನೂ ದುರ್ಯೋಗಿ. ಧರ್ಮರಾಜನನ್ನು ಪಡೆಯುವ ಯೋಗ ಮನಸ್ಸು ನಿನಗೆ ಬರಲಿಲ್ಲ ಅಂತಾದ್ರೆ ನನ್ನ ದುರ್ಯೋಗವೂ ಸೇರಿದೆ ಅಂತ ಆಯ್ತಲ್ಲ ತಾಯಿ. ಬಹುದೂರ ಜೀವನದಲ್ಲಿ ಬೆಳೆದು ಬಂದಿದ್ದೇನೆ. ಸುಯೋಧನನ ಅನ್ನವನ್ನ ಉಂಡಂತಹ ನಾನು ಅವನಿಗೆ ಸ್ವಾಮಿದ್ರೋಹ ಮಾಡಲಾರೆ. ನಿನ್ನ ಮಕ್ಕಳನ್ನು ಸೇರಿದ್ರೆ ಲೋಕಾಪವಾದ ನನ್ನ ಪಾಲಿಗೆ ತಪ್ಪಿಲ್ಲ ತಾಯಿ. ಸೇರ್ಲಾರೆ, ನಿನ್ನ ಮಕ್ಕಳನ್ನ ನೀನೇ ಸಾಕಬೇಕು ಅಮ್ಮ. ತಾಯಿ, ನೀನು ಮಾತೃ ಋಣವನ್ನ ತೀರಿಸುವ ಮಕ್ಕಳು ಲೋಕದಲ್ಲಿ ಎಷ್ಟು ಮಂದಿ ಇದ್ದಾರೆ. ಹೇಳಿ ಕೇಳಿ ನಿನ್ನ ಹೃದಯದ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿದಂತಹ ಕರ್ಣ ನಿನ್ನ ರಕ್ತ ಮಾಂಸದಿಂದಲೇ ಬೆಳೆದಿದ್ದಾನೆ ತಾಯಿ. ಈಗಲೂ ನಿನ್ನ ಋಣ ತೀರಿಸುವುದಕ್ಕೊಂದು ಅವಕಾಶ ಸಿಕ್ಕಿರುವುದರಿಂದ ಕೇಳ್ತೇನೆ ತಾಯಿ, ಸಿಟ್ಟು ಮಾಡಬೇಡಮ್ಮ. ಯಾಕೆ ಬಂದೆ?
ಮಗನೇ, ಹುಟ್ಟಿದ ಕ್ಷಣ ಯಾಕೆ ಹುಟ್ಟಿದೆ ಅಂತ ದುಃಖಪಟ್ಟರು ಆ ಕ್ಷಣದಲ್ಲಿಯೂ ಒಮ್ಮೆ ಸಂತೋಷ ಪಟ್ಟಿದ್ದೇನೆ. ಇಂದೂ ಕೂಡ ಈ ದುಃಖಣ್ಣೀರಿನಲ್ಲಿಯೂ ಒಮ್ಮೆ ನಿನ್ನ ಈ ನಿಶ್ಚಲತೆಯನ್ನು ಕಂಡು ಸಂತೋಷ ಪಡ್ತಾ ಇದ್ದೇನೆ. ಆದರೆ ಮಗನೇ, ತಾಯೇ, ನೀನು ಬಂದಿದ್ದೇಕೆ? ನಿನ್ನ ಮನಸ್ಸನ್ನ ಇಷ್ಟಾರ್ಥವನ್ನ ಈಡೇರಿಸ್ತೇನೆ, ಏನು ಬೇಕು ಅಂತ ಕೇಳ್ತಾ ಇದೆಯಲ್ಲ ಮಗನೇ. ಯಾವುದೋ ಕರ್ಮಧರ್ಮ ಸಂಯೋಗದಿಂದ ಹುಟ್ಟಿದಾಕ್ಷಣ ಅಗಲಿದ್ರೂ ಈಗೊಮ್ಮೆ ಬಂದು ಇಲ್ಲಿ ನಾವು ಸನ್ನಿಹಿತವಾಗಿದ್ದೇವೆ. ಹತ್ತಿರ ಬಾರಪ್ಪ, ಇನ್ನು ನೋಡುವ ಭಾಗ್ಯ ನನಗಿದೆಯೋ ಇಲ್ಲವೋ, ಒಮ್ಮೆ ನಿನ್ನನ್ನು ನೋಡಿಕೊಳ್ತೇನೆ.
ಕಾಡಲಾಗದು ಎನ್ನೊಳಿ ನುಡಿ, ಕಾಡಲಾಗದು ಎನ್ನೊಳಿ ನುಡಿ, ಆಡಲಾಗದು ತಾಯೇ, ಖತಿಯನು ಮಾಡಲಾಗದು, ತಿಳುಗು ನೀ ನಡೆ ತಂದುದೇ ನೆನಲು.
ಕಿರಿಯರಾದ ಪಾಂಡವರನ್ನ ಕೂಡಿಕೊಳ್ಳುವುದರ ಬಗೆಗಾಗಿ ತಾಯಿ ನೀನು ಕಾಡಬೇಡ. ನನ್ನ ಬಗೆಗಾಗಿ ನೀನು ತೀಡುವ ಅವಶ್ಯಕತೆಯೂ ಇಲ್ಲ. ಅಮ್ಮ, ನಾನು ಹೀಗೆ ಹೇಳ್ತೇನೆ ಎಂದು ನನ್ನ ಮೇಲೆ ಸಿಟ್ಟನ್ನು ಮಾಡಬೇಡ ತಾಯಿ. ನೀನು ಯಾಕೆ ಬಂದೆ ಎನ್ನುವುದನ್ನು ತಿಳಿಸಿದರೆ ನೀನು ಕೇಳಿದ್ದನ್ನು ಕೊಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ಅಮ್ಮ, ಪಾರ್ಥನ ತಂದೆ ಬಂದು ಕೇಳಿದಾಗ ಮೈಯಲ್ಲಿ ಅವಚಿರುವ ಕವಚವನ್ನೇ ಹರಿದು ಅವನಿಗೆ ಕೊಟ್ಟಿದ್ದೇನೆ. ನೀನು ನನ್ನ ತಾಯಿಯಾಗಿ ಬಂದಿದ್ದೆ ಅಂತಾದ್ರೆ ನೀನು ಕೇಳಿದ್ದನ್ನು ಕೊಡುವುದಕ್ಕೆ ನಾನು ಸಿದ್ಧ ಇದ್ದೇನೆ ತಾಯಿ, ಕೇಳು.
ಮಗನೇ.
ನೋಡಿದಳು ಬಾಲಕನ ಗುಣಗಳ, ನೋಡಿದಳು ಬಾಲಕನ ಗುಣಗಳ, ಬಾಡಿದಳು ಹೃದಯಾಗ್ನಿ ತಾಪದಿ ಬೇಡಿದಳು ತುಟ್ಟಂಬ ತೊಡದಿರು ಮಗನೇ ನೀನೆನುತಾಗ.
ಮಗನೇ, ನನ್ನಿಂದ ಆಗಬಾರದಂತ ಅನಾಹುತ ಆದರೂ ನೀನು ನನ್ನ ಮೇಲಿಟ್ಟಿರುವಂಥ ವಿಶ್ವಾಸ ಪ್ರೇಮವನ್ನು ಕಂಡಾಗ ಅದನ್ನು ನಾನು ಹೇಗೆ ವ್ಯಕ್ತಪಡಿಸ್ಲಪ್ಪ? ಮಗನೇ, ತಾಯೇ ನಿನಗೇನು ಬೇಕು ಅಂತ ಕೇಳ್ತಾ ಇದೆಯಲ್ಲ ಮಗನೇ, ನಿನ್ನ ನಿಶ್ಚಲವಾದ ಗುರಿ ಇದೆ ಅಂತಾದರೆ ನಿನ್ನ ಜೀವನದಲ್ಲಿ ಎಂದೆಂದಿಗೂ ಒಂದೇ ಗುರಿಯಾಗಿರಲಿ. ಇಟ್ಟ ಗುರಿಯನ್ನು ಬದಲಿಸಬೇಡ. ಆಯ್ತು, ನಾನು ಅದನ್ನೇ ಒಪ್ಪಿಕೊಳ್ತೇನೆ. ಅದರಂತೆ ಮುಂದೆ ನಡೆಯುವಂಥ ಮಹಾಭಾರತದಲ್ಲಿ ತೊಟ್ಟಂಬನ್ನ ತೊಡದೆ ಪಾಂಡವರನ್ನ ರಕ್ಷಣೆ ಮಾಡಪ್ಪ.
ಆಗಲಿ ತಾಯಿ, ಲಕ್ಷ ಲಕ್ಷ ಬಾಣ ನನ್ನಲ್ಲಿ ಇದೆಯಲ್ಲ, ತೊಟ್ಟ ಬಾಣವನ್ನು ತೊಡಬೇಕಾದ ಪ್ರಮೇಯ ಕರ್ಣನ ಜೀವನದಲ್ಲಿ ಇಲ್ಲದೆ ಇರುವುದರಿಂದ ನಿನ್ನ ಮಾತನ್ನು ನಡೆಸ್ತೇನೆ, ಗುರಿ ಮುಟ್ಟುತ್ತೇನೆ ಅಮ್ಮ. ಸಂತೋಷವೋ?
ಶ್ರೀ ವಿಷ್ಣು ಸಾಮ್ರಾಜ್ಞಿ ಮಂಗಲಂ. ಶ್ರೀ ವಿಷ್ಣು ಸಾಮ್ರಾಜ್ಞಿ ಮಂಗಲಂ ಶುಭಮಸ್ತು ಸಕಲಂ. ಶ್ರೀ ವಿಷ್ಣು ಸಾಮ್ರಾಜ್ಞಿ ಮಂಗಲಂ. ವಿಶ್ವನಾಯಿಕೆ ಸಕಲ ಕಲಾತ್ಮಿಕೆ ವಿಶ್ವಜೀವ ಸೌಭಾಗ್ಯ ವಿದಾಯಿಕೆ. ಮಾಯೇ ಗಿಡದಕ ಮಾಯೆ ಬ್ರಹ್ಮಾಂಡ ಪಿತ್ರ ಸಮುದಾಯ ನಾನಾ ಶಕ್ತಿ ದ್ಯುತಿಕಾಯೆ ಕಮನೀಯೆ ಜೀವ ಜೀವ ಸರ್ಗ ಜೀವ ಜೀವ ಸಂಸರ್ಗ ರಸಕ್ರಿಯೆ ವಿಶ್ವಭುವನ ಸಂಸಾರ ಮಹೋದಯ ರೂಪನಾಮ ರಸ ರಾಗ ಭಾವಮಯ ಶ್ರೀ ಪರಮಾದಿಮ ಪುರುಷ ಜಾಯೆ ಶ್ರೀ ವಿಷ್ಣು ಸಾಮ್ರಾಜ್ಞಿ ಮಂಗಲಂ. ಕರದೊಳು ಪರಶುಪಾಶಾಂಕುಶಧಾರಿಗೆ ಕರದೊಳು ಪರಶುಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರವಗೆ ಉರಗಭೂಷಣನ ಸುಕುಮಾರ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದ ಬಗೆ ಗಣಬಗೆ.